ಅಯ್ಯ ಯಾರು ಕಾಣವಲ್ರು? ಜಯಕ ಜಯಕ, ಅಯ್ಯ ಯಾರು ಭಾಗ್ಯನ ಬಾರ. ಏನಿಲ್ಲ ಬಾಯ್ ಮಿರ್ಚಿ ಮಾಡಿದ್ನೇನು ಜೀವಲ್ಲ ಮಿರ್ಚಿ ಅಂದ್ರೆ ಅದಕ್ಕೆ ತೊಗೊಂಬಂದೆ. ಅಯ್ಯ ಹೌದಾ, ಬಾರವ, ನೀನು ಒಬ್ಬ ಯಾಕಾರ ನೆನೆಸ್ಕೊಂಡು ತೊಗೊಂಬರ್ತೀಯಲ್ಲ ಬಾ. ಬಾರೆ ಕುತ್ಕೊಬಾರೆ. ಇಲ್ಲ ಜಯಕ್ಕ, ಹೊರ ಎಲ್ಲ ಹಂಗೈತೆ, ಹೋಗ್ಬೇಕು. ಈ ಎಣ್ಣೆ ಸೊಗಡನ್ಯಾಗ ಕುತ್ಕೊಂಡು ಕುತ್ಕೊಂಡು ಕರೆದು ಇದಾಗದಂಗಾತ, ಹಂಗೆ ಕೊಟ್ಟದ್ದಾಕತಿ, ಹೊರಗೆ ಹೋಗೋದ ಗಾಳಿಗೆ ಅಂಥೇಳಿ ಬಂದೆ. ಹೌದಾ ಬಾ, ಯಾರು ಕಾಣವಲ್ರಲ್ಲ. ಅಯ್ಯ ಬರ್ರಿ ಭಾಗ್ಯಕ್ಕರ, ಇಲ್ಲೇ ಅದೇನೆ. ನಮ್ಮದು ಅಡುಗೆ ಮನೆ ಕಲ್ಸಿತ್ರಿ, ಮಾತ್ರ ಚಾ ಕುಡಿದ್ವಿ, ತಿಂಡಿ ತಿಂದು ಉಪ್ಪಿಟ್ಟು ಮಾಡಿದ್ನೆ. ಹ್ಞೂ ಉಪ್ಪಿಟ್ಟು ಉಪ್ಪಿಟ್ಟು ಉಪ್ಪಿಟ್ಟು. ಅಯ್ಯೋ ಮಿರ್ಚಿ ತೊಗೊಂಬಂದಿರೇನ? ಏ ಮೊದ್ಲಾರ ಬರ್ಬೇಕಿಲ್ರಿ, ಉಪ್ಪಿಟ್ಟು ಜೊತೆಗೆ ಮಸ್ತ್ ಆಗ್ತೈತೆ ನೋಡ್ರಿ. ಏನು ಹಂಗೇನು ಗೊತ್ತಾ ಇವ, ನಾನು ಮಾಡಿದ್ನೆ. ನಿಮ್ಮತ್ತಿ ಜಯಕ್ಕ ಭಾಳ ಜೀವ ಮಿರ್ಚಿ ಅಂದ್ರೆ ಹಂಗೆ ಆಕಿಗೆ ಏಳು ಹೊಟ್ಟಿ ನೋಡು, ಹ್ಞೂ ಪ್ರಾಣ ಬಿಡ್ತಾಳೆ, ಎಷ್ಟೊತ್ತಿ ಕೊಟ್ಟರು ತಿಂತಾಳೆ. ಅದು ದಪ್ಪ ಮೆಣಸಿನ್ಕಾಯಿ ಇದ್ವ ಮಾಡಿದ್ನೆ, ತಗೊಂಬಂದೆ. ನಾನು ಮಿರ್ಚಿ ಅವಲಕ್ಕಿ ಮಾಡಿದ್ದೆ. ಅಯ್ಯೋ ಹೌದೇನ್ರಿ, ಬಿಡ್ರಿ, ನನಗೂ ಮಿರ್ಚಿ ಅಂದ್ರೆ ಭಾಳ ಇಷ್ಟ ರೀ. ನಿಮ್ಗೆ ಗೊತ್ತಿಲ್ರಿ, ನಮ್ಮ ಅತ್ತೆಯರು ಹಸಿ ಖಾರ ತಿನ್ನಂಗಿಲ್ಲ. ಯಾ ಹೊಡಬಿಟ್ಟಿ, ಇದೇನು ಹೊಸ ನಾಟಕ ಶುರು ಮಾಡಿದಿ, ಹಸಿ ಖಾರ ತಿನ್ನಂಗಿಲ್ಲ ಮತ್ತೆ ಅಂತ? ಹೌದೇನ ಜಯಕ್ಕ? ಹಾಂ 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 ಇಲ್ಲಿ ಬಿಡ್ಲಿ, ಹಾಗೇನಿಲ್ಲ, ಅಕ್ಕಿ ಕುಟಾಗೇನು. ಅಯ್ಯೋ ಜಯಕರ, ನಿಮ್ಗೆ ಗೊತ್ತಿಲ್ರಿ, ನಿಮ್ಮ ಮುಂದೆ ಹೇಳಿಲ್ಲ ನಾ. ಅವರು ಮೂಲವ್ಯಾಧಿ ಐತಲ್ಲ ಅವ್ರಿಗೆ, ಮೂಲವ್ಯಾಧಿ ಹೆಚ್ಚಾಗಿದೆ, ಮೊಳಕೆ ಮೂಲವ್ಯಾಧಿ. ಅಯ್ಯಯ್ಯವ್ವ, ಏನು ಒಂದು ಮಾತು ಹೇಳಿಲ್ಲ ನೀನು? ಅಲ್ರಿ, ಅದೇನು ಹೇಳೋ ಅಂತದೇನ್ರಿ. ಈಗ ಹೆಂಗಿಟ್ಟೆ ಬತ್ತೀನಿ ತಿನ್ಲಿ ಮಿರ್ಚಿ ನೀವು. ಅಯ್ಯಯ್ಯ ಜಯಕ್ಕ, ಹಂಗಾರೆ ಇನ್ನು ಮುಂದೆ ನೀ ಹಸಿ ಖಾರ ಜಾಸ್ತಿ ತಿನ್ಬಾರ್ದವ. ಹೀಟಾಗದ ಗೋಧಿ ಉಪ್ಪಿಟ್ಟು, ಗೋಧಿ ಹುಗ್ಗಿ, ಚಪಾತಿ ಇಂಥದ್ದೆಲ್ಲ ಏನು ತಿನ್ಬಾರ್ದ ನೀನು. ಏ ಹಾಗೇನಿಲ್ಲಲ್ಲ, ಅಕ್ಕಿ ಕೊಟ್ಟಾಗೇನು ಸುಮ್ಮನೆ ಹೇಳ್ತಾ ಅಂಥದ್ದೇನಿಲ್ಲ ಬಿಡು, ಏನಾಗಲ್ಲ. ಅಲ್ಲಿ ಎಷ್ಟು ಹಲ್ಕಟ್ಟು ಬೋಸುಡಿ, ಇಲ್ದೇ ಇದ್ದದ್ದೆಲ್ಲ ಹೇಳ್ಕಂತ ದೌಡ್ ಏನೆಲ್ಲ ಬಂದು ಚಟಿಲಿ ಹೇಳಿ ಸುಮ್ಮ ಸುಮ್ಮನೆ ರೋಗ ಇಲ್ದವೆಲ್ಲ ಹೇಳ್ತಾಳೆ ಬಂದವ್ರಿಗೆ. ಅತ್ತೀರ ಏನಾರ ಅಂದ್ರೇನ್ರಿ? ಏ ನಿನಗೇನು ಅಂದಿಲ್ಲ, ನಮ್ಮ ಭಾಗ್ಯ ಜೊತೆ ಮಾತಾಡಕತ್ತೀನಿ, ಸುಮ್ಮನೆ ಇರು ಸ್ವಲ್ಪ. ಅಯ್ಯ ಪಾಪ ಬಿಡ ಹಂಗಾರ, ತಗೋರ್ವ ಮಿರ್ಚಿ ತಗೋ, ನೀವು ಮಾವ ನಿನ್ ಗಂಡ ಕೊಡು, ನೀನು ತಿನ್ನು ತಗೋ. ಅಲ್ಲ ಇಕ್ಕಿನೇ ನೋಡು ಹೊಡ್ಬಿಟ್ಟಿ, ನನಗೆ ಹೇಳಿ ಮಿರ್ಚಿ ತಂದಾಳ, ಏನಾತ್ ತಗೋ ತಿನ್ನ ಜಯಕ್ಕ ಅನ್ನೋ ಬಿಟ್ಟು ನಿಮ್ಮ ಮಾವ ನಿನ್ನ ಗಂಡ ನೀನು ತಿನ್ನು ಹೇಳ್ಕೊಡಾಕತ್ತಾಳ. ಅಯ್ಯಯ್ಯಯ್ಯ ನೋಡಿದ್ರೆ ಬಾಯಾಗ ನೀರು ಬರಾಕತ್ತಾವ. ಹ್ಞೂ ಕೊಟ್ಟು ಕೊಡ್ರಿ, ನಮ್ಮ ಮಾವರ ಜಗ್ಗಿ ಜೀವಿ, ದಿನ ಶಾಂತಪ್ಪನ ಅಂಗಡಿಗೆ ಹೋಗಿ ಮಿರ್ಚಿ ಬಜ್ಜಿನ ತಿಂದು ಬರೋದವ್ರು. ನಾವು ಊರಿಗೆ ಹೋದಾಗಂತೂ ಪಾಪ ಅದಾವ್ರಿ ಮೂರು ಹೊತ್ತುನು. ಹೌದೌದು, ಮೂರು ಹೊತ್ತು ಅದ ಅಡಿಗೆ ಮಾಡಾರ್ಲಲ್ಲ ಮನ್ಯಾಗೆಲ್ಲ ಉಳ್ಕೊಂಡು ಹೋಗ್ಯಾರ. ಹ್ಞೂ ತಗೋರ್ವಾ ಸವಿತ. ಅಯ್ಯೋ ಜಯಕ್ಕ ಹಿಂಗಾಗಿದ್ದು ಬೇಜಾರಾತ ಯವ್ವ. ಇನ್ನು ಇಕ್ಕಿ ಒಬ್ಬೇಕಿ ಇಪ್ಪತ್ತು ಸರಿ ಹಿಂಗಾಗಿದ್ದು ಬೇಜಾರಾತು ಹಿಂಗಾಗಿದ್ದು ಬೇಜಾರಾತು ಅಂತಾಳೆ, ಮತ್ತು ಇನ್ನು ಊರು ತುಂಬ ಸುದ್ದಿ ಬಡಿತಾಳಪ್ಪ. ಆಗಿದ್ದ ಸ್ವಲ್ಪ ಈಕಿ ನೋಡ್ರೆ ಇದನ್ನ ಇಕ್ಕಿ ಮುಂದನ ಹೇಳಿದ್ಲು, ಏನು ಮಾಡಲಿ ನಾನು? ಏ ಮಿರ್ಚಿ ಮಸ್ತಾಗವ್ರಿ ಭಾಗ್ಯಕರ, ಏ ಗದಗ ಥರ ಮಾಡಿರೇನ್ರಿ? ಏ ಇರ್ಲಿಲ್ಲ, ಹಂಗ ಹಿಟ್ಟು ನೆನೆಸಿಟ್ಟಿದ್ದೆ ಸ್ವಲ್ಪ ಹೊತ್ತು ಮೊದ್ಲ ಮನೆ ಹಿಟ್ಟ, ಅದಕ್ಕೆ ಅಷ್ಟು ರುಚಿ ಆಗ್ಯಾವ. ಏ ಮಸ್ತ್ ಆಗ್ಯಾವ ಬಿಡ್ರಿ. ಹ್ಞೂ ನೋಡಿ ನೋಡಿಕಿನ ಹಲ್ಕಟ್ಟು ಬೋಸುಡಿನ ಬೇಕು ಹೇಳೆ, ನನ್ನ ಬಾಯಾಗ ನೀರು ಬರಲಿ ಹೇಳಿ ನಾ ಮಸ್ತಾಗ್ಯಾವ ಮಸ್ತಾಗ್ಯಾವ ಅಂತಾಳ. ಹಬ್ಬ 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 ಅದಾಳ ಈಕಿ ಬಿಲೇಡಿ.
ಅಷ್ಟು ನಾನು ತಿಂದು ಖಾಲಿ ಮಾಡಿಬಿಡ್ಲ ಅನಿಸ್ತದೆ ನೋಡ್ರಿ. ಆದರೂ ಪಾಪ ನಮ್ಮ ಮಾವಾಗ ನಮ್ಮ ಮನೆಯವ್ರಿಗೆ ಇಡಾನ. ಅಲ್ಲಲ್ಲೇ ನನಗೆ ಹೇಳ್ತಂದಾಳ ಮಿರ್ಚಿನ. ಹಾಂ, ಕೊಡು ಒಂದು ಮಿರ್ಚಿ ಕೊಡು ನನಗೆ. ಅಯ್ಯಪ್ಪ ಅತ್ತಿಯರ, ಅಯ್ಯೋ ನೀವು ತಿನ್ಬೇಡ್ರಿ, ನೀವು ಹಸಿ ಖಾರ ಜಾಸ್ತಿ ತಿಂದ್ರೆ ಮತ್ತೆ ಜಾಸ್ತಿ ಮಳಿಗೆ ಹೊರಗೆ ಬರ್ತದೆ ನೋಡ್ರಿ. ಲೇ ಇಲ್ದೇ ಇದ್ದದ್ದು ಹೇಳಕ್ಕಂತ ಆವಾಗಿಂದ ಏನು ಮಳಿಗೆ ಹೊರಗೆ ಬರ್ತದೆ ಮಳಿಗೆ ಹೊರಗೆ ಬರ್ತೈತಿ ಅನ್ಕಂತ ಕೊಡು ತಿನ್ನಕ್ಕೆ ನಾನು. ನೀವರ ಹೇಳ್ರಿ ಭಾಗ್ಯಕ್ಕರ, ನೀವು ಆತ್ಮೀಯ ಸ್ನೇಹಿತರಲ್ಲ, ನಿಮ್ಮ ಮಾತು ಕೇಳ್ತಾರೆ ಹೇಳ್ರಿ ಪಾಪ. ಈ ಜಯಕ್ಕ ಬಿಡ ಇವ ಬೇಡ, ಒಂದು ಹೋಗಿ ಒಂದು ಮಾಡ್ಕೊಂಡಿ ವಯಸ್ಸಾಗೈತಿ ಸುಮ್ಮನೆ ಇರ್ತದೆ ತಿನ್ಬೇಡ. ಅಯ್ಯೋ ಆ ಬುಸುಡಿ ಕುಟಾಗ ಏನಲ್ಲೇ ಏನಾಗಿಲ್ಲ ನನಗೆ, ಸುಮ್ಮನೆ ನೀನು ಬಿಡ ಪಾಪ. ಅಕ್ಕಿಕ್ ಸುಳ್ಳು ಹೇಳ್ತಾಳೆ ಇಂಥ ವಿಷಯದಾಗ. ಯವ್ವ ಬಿಡು, ಆರಾಮಾಗಿಂದ ಬೇಕಾದ್ರೆ ಒಂದು ಬಾಂಡ್ಲಿಗೆ ಎಣ್ಣೆ ಇಟ್ಟು ಬಿಟ್ಟು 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 ಕೊಡ್ತಾನೆ ಸಾಕನವರೆಗೂ ತಿನ್ನುವಂತಿ. ಈಗ ಬೇಡ ಯವ್ವ ತಿನ್ಬೇಡ. ಹೆಂಗೈತಿ ಮಜಾ? ಸವಿತಾ ಒಂದು ಕೆಲಸ ಮಾಡು, ನಿಮ್ಮ ಅತ್ತಿಗೆ ಖಾರ ಈ ಹುಳಿ ಗಿಳಿದು ಏನೂ ಕೊಡಬೇಡ. ಹ್ಞೂ ನಾವೊಂದು ಔಷಧಿ ಒಬ್ಬರಲ್ಲಿ ಹೇಳಿದ್ರು ನಂಗೆ ಹೇಳ್ತೇನೆ, ಬರೀ ಒಂದು ವಾರ ಏನು ಮಾಡು ಅಂದ್ರೆ ಮೊಸರನ್ನ ಕೊಡು, ಸಪ್ಪೆದು ಅದು ಮಜ್ಜಿಗೆ ಮೊಸರನ್ನ. ಅಲ್ಲ ಈಕಿ ಯಾವಾಕಿ ನನ್ನ ಗೆಳತಿನ ನಂದು ದುಶ್ಮನ ಈಕಿ, ಹಾಂ ಹಿಂಗೆ ಹೇಳ್ತಾಳೆ. ನನಗೆ ಇಲ್ಲದ ರೋಗನ ಐತಿ ಅಂತ ಈಕಿ ಹೇಳಾಳ, ಈಕೆ ಅದನ್ನು ನಿಜ ತಿಳ್ಕೊಂಡು ಈಕಿ ಪಥ್ಯನೇ ಹೇಳಕತ್ಲಲ್ಲ. ಅಯ್ಯಯ್ಯಪ್ಪ, ನನ್ನ ಕಡೆಯಿಂದ ಪಥ್ಯ ಮಾಡೋದು? ಹ್ಞೂ ಮೆಣ್ಸಿನ್ಕಾಯಿ ಚಟ್ನಿ ರೊಟ್ಟಿ ಇಲ್ಲ ಅಂತಂದ್ರೆ ನಡೆಯಂಗಲ್ಲ ನಂದು, ಮೊಸರನ್ನ ತಿನ್ನೋದಾ? ಅಯ್ಯೋ ಹೌದೇನ್ರಿ ಬೇಕಿಕ್ಕರ? ಹಂಗಾರೆ ನಮ್ಮ ಅತ್ತೆಯರಿಗೆ ಒಂಚೂರು ಚಲೋ ಆತಂಗೆ ತಿಳಿಸಿ ಹೇಳ್ರಿ, ಒಂದು ವಾರ ಬಾಯಿ ಕಟ್ಟಾಕ ಬಾಯಿ ಅಂತೂ ಚುಟು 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 ಕಡಿತೈತೆ ಹಂಗೆ. ಹ್ಞೂನ ಹಂಗಾದ್ರೆ ಆರಾಮಾಕತ್ತಂತ. ಅದೆಂತದ ಪುಡಿ ಔಷಧಿ ಕೊಟ್ಟಿದ್ರೆ ತಡಿವ, ನನ್ನ ಹತ್ರ ಖಾಲಿ ಆಗೈತೇನ, ಫೋನ್ ನಂಬರ್ ಇದ್ದಂಗಿತ್ತು ನೋಡ್ತಾನೆ. ಆತ ಆತ ಇನ್ನು ನನ್ನ ಸರ್ವನಾಶ ಮಾಡಿ ಕೈ ಬಿಡ್ತಾರೆ ಇಬ್ಬರು ಸೇರ್ಕೊಂಡು, ಮೂಲವ್ಯಾಧಿ ಮೂಲವ್ಯಾಧಿ ಅಂತ. ಅಯ್ಯೋ ಬಿಡ್ರಿ ಹಂಗಾರ, ಇನ್ನು ಮುಂದೆ ನಮ್ಮ ಮನೆಗೆ ನೀವೇನಾದರೂ ಸ್ವಲ್ಪ ದಿನ ಕರ್ತದ ಗಿರ್ದದ್ದು ಹಸಿಮೆಣ್ಸಿನ್ಕಾಯ್ದ ಮಾಡಿದ್ ಮಾತ್ರ ತರಾಕ ಹೋಗ್ಬೇಡ್ರಿ. ಈ ಹಸಿ ಮೆಣಸಾಗಲಿ ಒಣ ಮೆಣಸಾಗಲಿ ಖಾರ ಇದ್ದಿದ್ದಿನ ತಂದ್ರೂ ಇವ್ರ ಕೈಯಾಗ ಕೊಡಬೇಡ್ರಿ, ನನ್ನ ಕರೆದು ಕೊಡ್ರಿ. ಹ್ಞೂ ಸವಿತಾ ಆತವ ಆತು, ಕರೆ ಕೊಡ್ತಿಲ್ ತಗೋ ನಾನು ಜಯಕ್ಕ, ನೀನು ಕರೀತನೂ ಇಲ್ಲ ನಾ ಮಾಡ್ದಾಗ. ಅಲ್ಲ ಮನ್ಯಾಗ ಈಕಿ ಮಾಡೋದು ಅಟ್ರಾಗ ಐತಿ, ಬ್ಯಾರ್ಯಾರ ಮನಿಗಾರ ಹೋಗಿ ಬಾಯಿ ತೊಕೊಂತಿದ್ದೆ, ಅದಕ್ಕೂ ಕಲ್ಲು ಹಾಕಾಕತ್ಲಲ್ಲಪ್ಪ ಒಂದು ವಾರ ಅಂತಾಳ. ಇರಲಿ ಇರಲಿ ಮಾಡ್ತಾನೆ ಈಕಿ, ಈಗ ನನ್ನ ಸಿಗಾಕಸಳಲ್ಲ ಒಂದು ವಾರ ಅಲ್ಲ. ಹ್ಞೂ ಜಯಕ್ಕ ಮೇಂಟೈನ್ ಮಾಡು ಮೇಂಟೈನ್ ಮಾಡು. ಹ್ಞೂ ಹಂಗಾರ ಸಾ ಸರಿ ಆಯ್ತು ಬಿಡು ಭಾಗ್ಯ, ನೀನು ಇಷ್ಟು ಕಾಳಜಿ ಮಾಡ್ತೀಯ ಅಂದ್ರೆ ನಿನ್ನ ಮಾತು ಕೇಳ್ತಾನೆ. ಒಂದು ವಾರ ಅಲ್ಲ, ಆಮೇಲೆ ನೀ ಏನು ಮಾಡಿದ್ರು ಕರಿ ಬರ್ತಾನೆ. ಒಟ್ಟು ಹಂಗೆ ಹಿಂಗೆ ಮಾಡಿ ಒಪ್ಕೊಂಡ್ರು ಒಂದು ವಾರದ ಮಟ್ಟಿಗೆ ಆದ್ರೆ ಇವ್ರನ್ನ ಸಪ್ಪೆ ಕೊಡ್ತೀನಿ ನಂಗೆ ಮಾಡ್ಬೇಕು, ಇವ್ರು ಸೊಕ್ಕ ಮರಿಬೇಕಂದ್ರೆ. ಅತ್ತಿಯರೇ ಇದೇನ್ರಿ ಒಪ್ಕೊಂಡ್ಬಿಟ್ರಲ್ಲ? ಹ್ಞೂ ಒಪ್ಕೊಳ್ದಿರ್ತಾನೇನೆ, ಈಕಿ ನನ್ನ ಗೆಳತಿ, ಈಕಿ ಹಿಡಿದ ಮೇಲೆ ಕೇಳದೆ ಇರ್ತಾನೆ, ನಿನ್ನ ಮಾತೇನು ನಾ ಕೇಳೋದಿಲ್ಲ. ಈಕಿ ನನ್ನ ಬಗ್ಗೆ ಇಷ್ಟು ಕಾಳಜಿ ತೋರಿಸ್ತಾಳೆ, ಒಂದು ವಾರ ಆದ್ಮೇಲೆ ಮಾಡಿಕೊಡ್ತೀನಿ ಅಂದಾಳಲ್ಲ. ಒಟ್ಟು ಬಿಟ್ಟಿ ಸಿಗ್ತೈತೆ, ಯಾರು ಮಾಡಿಕೊಡೋರು ಇರ್ತಾರ ಅಂದ್ರೆ ಬುಟ್ಟಿಗಟ್ಲೆ ತಿನ್ನಕ್ಕೆ ರೆಡಿ ಅದಾಳ ಈಕಿ. ಏನ ಬಗ್ಗೆ ಅತ್ತಾಗ ನೋಡ್ತಿ? ಹ್ಞೂ ಆತು ಜಯಕ್ಕ ಮಾಡಿಕೊಡ್ತೀನಿ ಇವ. ಯಾಕವ್ವ ಸವಿತಾ ನಗಾಕತ್ತಿ? ಯಾಕಿಲ್ರಿ ಪಾಪ ನಮ್ಮ ಅತ್ತಿಯರ್ಗಿಂತ ಆಗತ್ತೀವಂತಲ್ರಿ, ಅದಕ್ಕೆ ನೋಡಕ್ಕಿನ್ನ ಮಾಡಲೆ ಮಾಡಲೆ. ಹ್ಞೂ ಮಾಡ್ತಾನೆ ನಿನಗೆ.
ಅಲ್ಲ ಇವ ಮೊದಲೇ ಹೇಳಿದ್ರೆ ಕಾಜಿ ಹೊಯ್ಸಕ್ಕೆ ಬರ್ತಿತ್ತು ನೋಡು. ಏನಾದ್ ಬಿಡು, ಈಗ ಗೊತ್ತಾಗಿತ್ತಿಲ್ಲ ನಿನಗೆ. ಸುಮ್ಮನಿರಿ ಈಗ, ಬಾಯಿ ಮುಚ್ಕೊಂಡು ಎಲ್ಲ ಕಡೆ ಟಾಮ್ ಟಾಮ್ ಹೊಡಿಬೇಡ. ಜಯಕ್ಕೆ ಮೂಲವ್ಯಾಧಿ ಆಗಿದೆ, ಜಯಕ್ಕೂ ಮೂಲವ್ಯಾಧಿ ಆಗೈತೆ ಹೇಳಿ ದೊಡ್ಡ ರೋಗ ಬಂದಾರಂಗ. ಹ್ಞೂ, ಅದಕ್ಕೆ ನಾ ಇವ್ರ ಮುಂದೆ ಹೇಳಿದ್ದು, ನೀವು ಅಷ್ಟು ಹೇಳಿದ್ರೆ ಸುಮ್ಮನಿರಲ್ಲ. ನಿಮ್ಮ ಕೆಲಸ ಎಲ್ಲರದು ಅದ, ಒಬ್ಬರಿಂದ ಒಬ್ರಿಗೆ ಸುದ್ದಿವಾಹಿನಿ ರವಾನೆ ಮಾಡೋದೇ. ಏ ಇಲ್ಲ ಇವ, ನಾ ನಾ ಹಂಗೆ ಹೇಳೋದಿಲ್ಲ, ನೀನೆಲ್ಲ ಹಂಗೆ ತಪ್ಪು ತಿಳ್ಕೊಬೇಡ. ಅಲ್ಲ, ಒಂದೇ ಒಂದು ಕೊಡಲೆ ಜೀವ ತಡಿವಲ್ತ ನಂದು ಮಿರ್ಚಿನ. ಅಯ್ಯಪ್ಪ ಅತ್ತೀರ, ಮತ್ತು ನಾ ಮಿರ್ಚಿ ಕೊಟ್ಟು ನೀವು ತಿಂದು ಉರಿ ಹೆಚ್ಚಾಗಿ ಕೆಳಗಿಂದ ಏನಾರ ಆದ್ರೆ ಅದಕ್ಕೆ ನಾ ಜವಾಬ್ದಾರಿ ಅಲ್ರಿ ಅಪ್ಪ, ಬೇಡ. ಹ್ಞೂ, ಇನ್ನು ಇನ್ನೂಡ ಉರಿಯಾಕತ್ತ ನನಗೆ, ಇನ್ನೇನು ಉರಿ ಹೆಚ್ಚಾಕತಿ. ಆತ್ ಬಿಡ ಜಯಕ್ಕ. ಸಹಿತ ಅವ್ನು ಒಳಗೊಯ್ಯವ, ಇದ್ರಿಗಿದ್ರೆ ತಿನ್ಬೇಕು ತಿನ್ಬೇಕು ಅನ್ನಿಸ್ತೈತಿ, ಒಳಗೊಯ್ದು ಮುಚ್ಚಿಡು, ಒಟ ಇಕ್ಕಿ ಕಣ್ಣಿಗೆ ಕಾಣಬಾರ್ದು ನೋಡು. ಹ್ಞೂ, ಹಂಗಂತೀರಿ ಭಾಗ್ಯಕರ? ಹಾಂ ಸರಿ ಸರಿ, ಹಂಗೆ ಮಾಡ್ತೇನೆ ರೀ, ಹಂಗೆ ಮಾಡ್ತೇನೆ. ಆತು ನೋಡು, ಒಟ್ಟ ಇವತ್ತಿಂದ ಈಕಿ ಒಂದು ವಾರ ಅಂದರೆ ಏಳು ದಿನ ಒಟ್ಟ ಏನು ಖಾರ ಉಪ್ಪು ಹುಳಿ ಏನೂ ಕೊಡಬೇಡ, ಬರೀ ಸಪ್ಪೆ ಮೊಸರನ್ನ ಅದನ್ನು ಕೊಡು. ಒಂದು ಗಾವಟಿ ಔಷಧಿ ಐತಿ, ಅದನ್ನು ಕೇಳ್ಕೊಂಬಂದು ಕೊಡ್ತೇನೆ. ಹಂಗಾರೆ ನಾ ಹೊಂಡ್ತೇನೆ ಜಯಕ್ಕ, ಹುಷಾರೇ. ಔಷಧಿ ಇದೆ, ಫೋನ್ ಮಾಡ್ತೇನೆ ಅವ್ರಿಗೆ. ಹ್ಞೂ. ಅಯ್ಯೋ, ಯಾವ ಔಷಧಿ ಬೇಡಲೇ, ನನಗೇನಾಗಿಲ್ಲ. ಅಲ್ಲ, ಆದವ್ರು ಯಾರು ಆಗೈತೆ ಆಗೈತೆ ಅಂತಾರೆ, ನಾ ಸುಮ್ಮ ಕುತ್ಕೊಂಡು ಹುಚ್ಚರಂಗೆ ಮಾಡಬೇಡ. ಕರೆಕ್ಟಾಗಿ ಪತ್ತೆ ಮಾಡು ಒಂದು ವಾರ. ಆತು ಆತು ಆತು, ಹೋಗುವ ನೀನು ಹೋಗು. ಪ್ಲೇಟ್ ಕೊಡ್ತೀವಾ ಸವಿತಾ? ಇಲ್ಲಿ ಹೋಗ್ರಿ, ನಾನು ನಾಳೆ ದೊಣಗಾಯಿ ಬೋಂಡ ಮಾಡ್ಬೇಕಂತ ಮಾಡೇನಿ ರೀ, ಮಾಡಿದ್ರೆ ಕೊಡ್ತೇನೆ ರೀ. ಏನು ದೊಣಗಾಯಿ ಬೋಂಡ ಮಾಡ್ತೀಯ? ದೊಣಗಾಯಿ ಬೋಂಡ ಅಬ್ಬಬ್ಬಬ್ಬ, ಬೇಕು ಹೇಳಿ ನನ್ನ ಹೊಟ್ಟೆ ಉರ್ಸಾಕ. ಹೌದಾ, ಸರಿ ತಗೋ, ನಾ ಹೋಗ್ತೇನೆ ಹಂಗಾರ. ತಾತ್ರಿ ಸವಿತಕ್ಕರ, ಆ ಔಷಧಿ ಒಂದು ಕೇಳಿ ಹೇಳ್ರಿ ಮುದ್ದಾಮ್, ನನ್ನ ಫೋನಿಗೆ ಮೆಸೇಜ್ ಹಾಕ್ರಿ. ಹಾಂ ಆತವಾ. ವಯಸ್ಸಾದ್ಮೇಲೆ ಹಿಂಗೆ ಯಾವ ಹೊತ್ತಿಗೆ ಏನೇನು ಬರ್ತತೇನೋ ಪಾಪ, ಗೊತ್ತಲ್ಲಂಗಿದ್ರು. ಹ್ಞೂ, ಉಲ್ವೇದ ಬಂತೀಗ, ಬಿ ಪಿ ಶುಗರ್ ಇತ್ತು. ವಯಸ್ಸಾದ್ಮೇಲೆ ಎಷ್ಟು ಕಷ್ಟ. ನನ್ನ ನೀನು ಗೆಲ್ಲಲಾರೆ, ಆಹಾ ಆಹಾ, ನನ್ನ ನೀನು ಗೆಲ್ಲಲಾರೆ, ಕುಣಿದು ಕುಣಿದು. ನನ್ನ ನೀನು ಗೆಲ್ಲಲಾರೆ ನೋಡೋಣ ತಗೋ, ನಾನ ನೀನ ಅಂತ. ಇವತ್ತೇನೋ ಪಾಸಿ ಮಾಡಿ ಉಳ್ಕೊಂಡಿ ಅಂತ ಏನು? ಪಾಪ ರೀ ಅತ್ತಾರ, ನಿಮಗೆ ಹಿಂಗೆ ಆಗ್ಬಾರ್ದಿತ್ತು. ಬೇರೆ ಯಾರಿಗಾದ್ರೂ ನಾನು ಸಹಿಸ್ಕೊಂತಿದ್ದೆ, ನಿಮಗಾಗಿದ್ದು ಸಹಿಸ್ಕೊಳಕ್ಕೆ ಆಗ್ತಾನೇ ಇಲ್ಲ. ಅಲ್ಲ ಹಡಬಿಟ್ಟಿ, ಅಂತೆಂತ ಸುಳ್ಳು ಹೇಳ್ತೀನಿ ನೀನು. ನಿನಗೆ ಯಾರು ಹೇಳಿದ್ರು ಮೂಲವ್ಯಾಧಿ ಆಗಿತ್ತಂತ? ನೀವೊಂದು ಬಗ್ಗೆ ನೋಡಿದ್ದೇನ? ಛೀ ಹಾಲ್ಸ್ ಅಂತ ಮಾತಾಡ್ತೀರಿ ನೀವು. ಮತ್ತೆ ನಿನ್ನ ದಕ್ಕಿಗೆ ಇಂಥದ ಮಾತಾಡೋದು. ಯಾವಾಗ ಯಾರು ಕೊಟ್ರು ಏನು ಕೊಟ್ರು ಸುಮ್ಮನೆ ಎಲ್ಲ ತಿಂದು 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 ಕುತ್ಕೊಂತೀರಿ. ಮಗ ಅದಾನ, ಸೊಸಿ ಅದಾಳ, ಯಜಮಾನ ಅದಾನ ಅನ್ನೋದು ಅರಿವೈತಿ ನಿಮಗೆ. ಹತ್ತು ಕೊಟ್ಟಿರಲಿ ಇಪ್ಪತ್ತು ಕೊಟ್ಟಿರಲಿ, ಸುಮ್ಮನೆ ತಿನ್ನೋದು ಕುತ್ಕೊಳೋದು ಹೊಟ್ಟೆ ಒಬ್ಬಿಸ್ಕೊಂಡು ಅಂತ ಕೊರ್ ನೀವು ಹತ್ತೀರ. ಹ್ಞೂ, ಹೊಟ್ಟೆ ಬಂದ ಮೇಲೆ ಹೋಗೋದಿಲ್ಲ, ಅದು ಭಾಳ ಕಷ್ಟ. ನನ್ನ ಕಷ್ಟ ನಷ್ಟ ತೊಗೊಂಡು ನಿನಗೇನಾಗಬೇಕಲ್ಲೇ? ನಿಂದು ಎಷ್ಟು ಐತೆ ಅಷ್ಟು ನೋಡ್ಕೊ. ಈಗ ನಾನು ತಿನ್ನೋದಕ್ಕೆ ಕಲ್ಲು ಹಾಕಿಯಲ್ಲ ನೀನು, ತಿನ್ನೋದಕ್ಕೆ ಕಲ್ಲು ಹಾಕಿದ್ರೆ ಪಾಪ ಬರ್ತದೆ ಪಾಪ. ಚೀ, ನಾ ಎಲ್ಲಿ ಕಲ್ಲು ಹಾಕೀನಿ? ಹೇಳಿದ್ರಲ್ಲ ಅವ್ರು ಪತ್ತೆ ಮಾಡ್ರಿ ಅಂತ. ಮೊಸರು ಅನ್ನ ಕೊಡ್ತೀನಿ, ಮಜ್ಜಿಗೆ ಅನ್ನ ಕೊಡ್ತೀನಿ, ತಿನ್ನಿರಿ. ಯಾ ನಾಯಿ ಬೇಕು ನೀನು ಮೊಸರನ್ನ ಮಜ್ಜಿಗೆನ ತಿಂದುಕೋ.
ಪಥ್ಯ ಮಾಡೋದು ಯಾರು? ನೀನ ನಾನು? ನೋಡುವಂತಿ, ನನಗೆ ಹಿಂಗೆ ಮಾಡಿಯಲ್ಲ, ನಿನಗೂ ಇಂಥ ಟೈಮ್ ತರಿಸ್ತಾನೆ. ಅಯ್ಯ ಬಿಡ್ರಿ ಅತ್ತಿಯರ, ಆವಾಗ ನೋಡಿದ್ರಕತ್ ಬಿಡ್ರಿ. ಇವತ್ತಿನ ವಿಡಿಯೋ ಭಾರಿ ಮಜಾ ಇತ್ತಲ್ರಿ. ನಮ್ಮ ಅತ್ತಿ ನನಗೆ ಟಾಂಟ್ ಕೊಡಕ್ಕೆ ಹೋಗ್ಕಳ. ಹ್ಞೂ, ನಾನು ಆಕಿಗೆ ಟಾಂಟ್ ಕೊಟ್ರೆ ನಾನು ನೋಡ್ತೀನಿ ರೀ. ನಾ ಏನಾರ ಮಾಡಿದಾಗ ಇಡೀ ಓಣಿಗೆ ಹಂಚಿ ಬರ್ತಾರೆ. ಆ ಓಣಿಯರು ಕೊಟ್ಟದ್ದು ಒಂದು ತುಂಡರ ಒಂದು ರೊಟ್ಟಿ ಬುತ್ತಿ ಕೊಡಲಿ, ಒಂದು ಪಡ್ಡು ಕೊಡಲಿ, ಇಡ್ಲಿ ಕೊಡಲಿ, ಎಲ್ಲ ಗುಣ ಮನಸ್ಸು ಇಲ್ಲ ಇಲ್ಲ ತಿಂತ ತರ ಹೇಳಿ ಅಲ್ಲೇ ತಿಂತರ್ರಿಯಾಗಿ ಬಾಯಿ ಒರ್ಸ್ಕೊಂಬರೋದು. ಅಯ್ಯಪ್ಪ ದೇವ್ರೇ, ಇಂಥ ಸೊಸೆ ಯಾರಿಗೂ ಕೊಡ್ಬೇಡಪ್ಪ, ಯಾರಿಗೂ ಕೊಡಬೇಡ. ಇಂಥ ಅತ್ತಿನೂ ಯಾರಿಗೂ ಕೊಡ್ಬೇಡಪ್ಪ, ಯಾರಿಗೂ ಕೊಡಬೇಡ. ನನಗೆ ಕೊಟ್ಟಿಲ್ಲ ಸಾಕು.